Devarahippargi ಮತಕ್ಷೇತ್ರದ ಕಾಂಗ್ರೆಸ್ ಪಕ್ಷದ ಉಸ್ತುವಾರಿಗಳು ಹಾಗೂ ಕೆಪಿಸಿಸಿ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಡಾ ಪ್ರಭುಗೌಡ ಲಿಂಗದಳ್ಳಿಯವರು ಮಾನವೀಯತೆ ಮೆರೆದಿದ್ದಾರೆ. ಇತ್ತೀಚೆಗೆ ರಸ್ತೆ ಅಪಘಾತದಲ್ಲಿ ದುರ್ಮರಣ ಹೊಂದಿದ ಹಂಚಲಿ ಗ್ರಾಮದ ಬಡ ಕುಟುಂಬದ ಯುವಕ ಯೋಗೇಶ್ ನಾವಿಯವರ ಮನೆಗೆ ಸ್ವತಃ ಭೇಟಿ ನೀಡಿ ಕುಟುಂಬದ ಸದಸ್ಯರಿಗೆ ಸಾಂತ್ವನ ತಿಳಿಸಿ ಆರ್ಥಿಕ ಸಹಾಯ ಹಸ್ತ ಚಾಚಿದ್ದಾರೆ. ಶುಕ್ರವಾರ ಮೃತ ಯೋಗೇಶ್ ಅವರ ಮನೆಗೆ ಭೇಟಿ ನೀಡಿದ ಡಾ ಪ್ರಭುಗೌಡ ಲಿಂಗದಳ್ಳಿ ಅವರು ಕುಟುಂಬದವರ ಮನೋಬಲ ಹೆಚ್ಚಿಸಿ ಧೈರ್ಯ ತುಂಬಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಅವರು, ನಿಜಕ್ಕೂ ಇದು ತುಂಬಾ ನೋವಿನ ಘಟನೆ, ಹೀಗಾಗಬಾರದಿತ್ತು. ಆದರೆ ವಿಧಿ ಬರಹವನ್ನು ಯಾರೂ ಬದಲಾಯಿಸಲು ಆಗುವುದಿಲ್ಲ. ನನ್ನ ಕೈಲಾದಷ್ಟು ಈಗ ನೆರವು ಮಾಡಿದ್ದೇನೆ. ಮುಂದೆಯೂ ಅವರ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಬೇಕಾದ ಸಹಾಯ ಮಾಡುವೆ. ಅವರ ಸುಖ ದುಃಖಗಳಲ್ಲಿ ಸದಾ ಜೊತೆ ಇರುತ್ತೇನೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ನಾವೇ ಕುಟುಂಬದ ಸದಸ್ಯರು, ಗ್ರಾಮದ ಗಣ್ಯರು ಹಾಗೂ ಕಾಂಗ್ರೆಸ್ ಪಕ್ಷದ ಮುಖಂಡರು ಉಪಸ್ಥಿತರಿದ್ದರು. ವರದಿ S C N T V news, Hanchali.
ಅದೇನು ಓದೋ ಓದ್ಬೇಕಂದ್ರೆ ನಿಂದಿರ್ಬೇಡ. ಹಾಂ, ನಿಮ್ಮ ಜೊತೆಗೆ ನಾವು ಇರ್ತೀವಿ. ನಿಮ್ಗೆ ಯಾವ್ದಾರು ಅಡ್ಮಿಷನ್ನು ಏನೋ ಫ್ರೀ ಹಾಸ್ಟೆಲ್ ಅದೆಲ್ಲ ವ್ಯವಸ್ಥೆ ಮಾಡೋಣ ಅಂತ. ಓದು. ಹಾಂ, ಅದ ಒಂದು ಆಸ್ತಿ. ತಾಯಿ ಇರ್ತಾರೆ, ಅವರೆಲ್ಲ ನಿನ್ನ ನೋಡ್ಕೊಂಡು ಹೋಗ್ತಾರೆ. ಓದಿನ ಬಗ್ಗೆ ಸ್ವಲ್ಪ ಆಕಿಗೆ ಕಾಳಜಿ ವಹಿಸ್ರಿ. ಎಸ್ ಎಲ್ ಸಿ ಮುಗಿದ ಮೇಲೆ ಮತ್ತೆ ದೊಡ್ಡ ಮಾತು ಸಾಕಿನಂತ ಮನೆಗೆ ಇಟ್ಕೊಂಡು ಕೂಡ್ಬಾರ್ದು. ಯಾಕಂದ್ರೆ ಅದ ಅದರಂತ ದೊಡ್ಡ ಆಸ್ತಿ ಯಾವುದಲ್ಲ. ಹಾಂ, ಹೇಳತ್ತೀನಿ, ನಾ ಶರಣಗೂ ಮಾತಾಡ್ತೀನಿ. ಒಟ್ಟು ನಿಂದ್ರಿಸ್ಬೇಡ್ರಿ, ಓದು. ಹಾಂ, ಓದ್ಲಿ ಮುಂದೆ. ಎಲ್ಲರೂ ಇರ್ತಾರಮ್ಮ ನಿಮ್ಮ ಜೊತೆಗೆ, ಊರನ್ನ ಹಿರಿಯರು ಎಲ್ಲರೂ ಇರ್ತಾರೆ. ಎಲ್ಲರೂ ನಿಮ್ಗೆ ಏನೋ ತೊಂದರೆ ಆದ್ರೆ ಹೇಳೋರು ಎಲ್ಲರಿಗೆ. ಹಾಂ, ಏನಾರ ಆಸ್ಪತ್ರೆದ ಏನೋ ಸಮಸ್ಯೆ ಬಂದರೂ ಸುಮ್ಮನೆ ಹೊರಗೆ ಹೋಗಿ ಎಲ್ಲರೂ ರೊಕ್ಕ ಹಾಕಕ್ಕೆ ಹೋಗ್ಬೇಡ್ರಿ. ನಮ್ಗೆ ಫೋನ್ ಮಾಡ್ರಿ, ನಮ್ಮ ಒಬ್ಬ ಬರ್ತಾನ, ನಿಮ್ಗೆ ಕರ್ಕೊಂಡು ಹೋಗಿ ತೋರಿಸಿ ನಿಮ್ಗೆ ಉಚಿತ ಚಿಕಿತ್ಸೆ ಕೊಡಿಸಿ ಕಳಿಸ್ತಾನೆ. ಹಾಂ, ಆಯ್ತು. ಧೈರ್ಯದಿಂದ್ರಮ್ಮ. ಏನು ಹೋದವ್ರ ಹತ್ರ ಹೊಳ್ಳಿ ಬರಲ್ಲ, ಅವ್ರ ಆಯುಷ್ಯನ ಅಷ್ಟಿತ್ತು, ಅವ್ರ ಹಣೆ ಬರ. ಹಾಂ, ಆಯ್ತಾಯ್ತು. ಇನ್ನೊಬ್ಬರ ಕಷ್ಟ ನೋಡಿ ನಾವು ಬದುಕೋದು ಈಗ. ಊರಿನವ್ರು ಅದಾರ, ಸಮಾಜದ ಎಲ್ಲರೂ ಇರ್ತಾರೆ, ಹೆಲ್ಪ್ ಮಾಡ್ತಾರೆ. ಹಾಂ, ಹೆದರ್ಬೇಡ, ಓದಿಸು ಮಗಳಿಗೆ. ಹಾಂ.